Dushyant scientific Vastu Google ಮಾಡಿದ್ರೆ ನಿಮ್ಗೆ ಸಿಗ್ತಾನೆ. ಇದು ಸೌತ್ ಫೇಸಿಂಗ್ ದಕ್ಷಿಣ ದಿಕ್ಕಿನ ನಿವೇಶನ. ಇಲ್ಲಿ ಮತ್ತೊಮ್ಮೆ ನಿಮಗೆ ಪ್ರಶ್ನೆ ಕೇಳಲಿಕ್ಕೆ ಮಾತಾಡ್ತೇನೆ, ದ್ವಂದ್ವ ಬೇಡ. ನಾನು ಕೇಳೋದು ಇಷ್ಟೇ ಪ್ರಶ್ನೆ. ದಕ್ಷಿಣ ದಿಕ್ಕಿಗೆ ಅಂತ ಉತ್ತರ ದಿಕ್ಕಿನಲ್ಲಿ ಜಾಗ ಕಮ್ಮಿ ಇದೆ. ದಕ್ಷಿಣದಲ್ಲಿ ಇಷ್ಟು ಜಾಗ ಬಿಟ್ಟು ವಿನ್ಯಾಸಗಾರ ಉತ್ತರಕ್ಕೆ ಅಷ್ಟು ಕಮ್ಮಿ ಜಾಗ ಇಟ್ಟು ಈ ರೀತಿ ಅಂದರೆ ನೈಋತ್ಯ ಭಾಗವನ್ನು ಖಾಲಿ ಬಿಟ್ಟು ನಿವೇಶನ ರಚಿಸಿರುವುದು ಸರಿಯೇ ಅಥವಾ ಸರಿ ಅಲ್ಲವೇ? ಇದು ನಿಮಗೆಲ್ಲರ ಇವತ್ತಿನ ಪ್ರಶ್ನೆ. ನೀವು ನಿಮ್ಮ ಇಷ್ಟ ಬಂದಂತೆ ಉತ್ತರ ಕೊಡಬೇಕು. ನಿಮ್ಮ ಉತ್ತರಕ್ಕೆ ನೀವು ಜವಾಬ್ದಾರಾಗಿರ್ತೀರ. ಆದರೆ ಇಲ್ಲಿ ಎಷ್ಟರ ಮಟ್ಟಕ್ಕೆ ಒಳ್ಳೆಯದು ಅನ್ನಿಸುತ್ತೆ, ಎಷ್ಟರ ಮಟ್ಟಕ್ಕೆ ಕೆಟ್ಟದ್ದು ಅನಿಸುತ್ತೆ, ವಾಸ್ತುವಿನ ಮೂಲ ದರ್ಪಣನ ನೀವು ಪರಿಗಣನೆ ತೆಗೆದುಕೊಂಡು ದಕ್ಷಿಣಕ್ಕೆ ಖಾಲಿ ಬಿಡ್ಬೋದಾ, ಮಾಸ್ಟರ್ ಬೆಡ್ರೂಮ್ ಇರೋ ಜಾಗಕ್ಕೆ ಖಾಲಿ ಬಿಡ್ಬೋದಾ ನೈಋತ್ಯ ಭಾಗದಲ್ಲಿ, ಅಥವಾ ಬಿಡದೇ ಇರ್ಬೋದಾ, ಈಶಾನ್ಯವನ್ನು ಖಾಲಿ ಬಿಟ್ಟ ಬಿಡದೆ ಕಟ್ಬೋದಾ ಅನ್ನೋ ಒಂದು ಪ್ರಶ್ನೆಗೆ ಸರಿ ಇದೆಯಾ ಸರಿ ಇಲ್ಲವ? ಇಷ್ಟೇ. ನಿಮಗೆ ಬೇಕಿದ್ದರೆ ಸರಿ ಇದೆ ಸರಿ ಇದೆ ಅಂತ ಹಾಕಿ, ಇಲ್ಲ ಅಂದರೆ ಇಲ್ಲ ಅಂತಲೇ ಹಾಕಿಕೊಡಿ. ಹಾಗಾಗಿ ಇದು ಒಂದು ಪ್ರಶ್ನೆ ನೋಡ್ಕೊಳ್ಳಿ. ಈ ರೀತಿ ಪ್ರಶ್ನೆಗಳು ಬರ್ತಾ ಇರುತ್ತೆ, ನೀವು ಯೋಚನೆ ಮಾಡಬೇಕು. ಹುಷಾರಾಗ್ರಿ, ಜಾಗ್ರತೆ.